Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 60ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಬೆಡ್ ರೆಸ್ಟ್ಗೆ ಹೊರಗೆ ಕುಳಿತುಕೊಂಡು ಲ್ಯಾಪ್ಟಾಪ್ನಲ್ಲಿ ವರ್ಕ್ ಮಾಡುತ್ತಿದ್ದ ಸಿದ್ಧಾರ್ಥ್ ಗಾಢ ನಿದ್ದೆಯಲ್ಲಿದ್ದ ಸಾಕ್ಷಿ ತನ್ನ ಕಾಲುಗಳನ್ನು ಅನ್ಕಂಫರ್ಟಬಲ್ ಆಗಿ ಆ ಕಡೆ ಈ ಕಡೆ ಕದಲಿಸುವುದು ಗಮನಿಸಿ ತನ್ನ ಮಡಿಲಲ್ಲಿದ್ದ ಲ್ಯಾಪ್ಟಾಪ್ ಪಕ್ಕಕ್ಕೆ ಇಟ್ಟು ಆಕೆಯ ಕಾಲುಗಳ ಬಳಿ ಜರುಗಿ ಕುಳಿತುಕೊಂಡನು. ಆಕೆಯ ಪಾದಗಳನ್ನು ತನ್ನ ಕೈಯಲ್ಲಿ ಹಿಡಿದು ನಿಧಾನವಾಗಿ ಒತ್ತುತ್ತಿದ್ದರೆ ಅವನ ಸ್ಪರ್ಶಕ್ಕೆ ಎಚ್ಚೆತ್ತ ಸಾಕ್ಷಿ ಸಿದ್ಧಾರ್ಥ್ ತನ್ನ ಕಾಲುಗಳನ್ನು ಹಿಡಿದುಕೊಂಡಿರುವುದು ನೋಡಿ, ಸಿದ್ದು ಏನ್ ಮಾಡ್ತಿದ್ದೀಯಾ ಎಂದು ಗಾಬರಿಯಿಂದ ಎದ್ದೇಳುತ್ತಿದ್ದರೆ ಸಿದ್ಧಾರ್ಥ ಆಕೆ ಎದ್ದೇಳದಂತೆ ತಡೆದು, ಸಾಕ್ಷಿ ಕೂಲ್, ನಿನ್ನ ಕಾಲುಗಳು ಎಳೆದಂಗೆ ಅನ್ನಿಸುತ್ತಿದೆ ಅಲ್ವಾ, ಈ ರೀತಿ ಮಾಡಿದ್ರೆ ರಿಲೀಫ್ ಆಗಿ ಇರುತ್ತದೆ ಎಂದು ಆಕೆಯ ಕಾಲುಗಳನ್ನು ಮಡಿಲಲ್ಲಿ ಇಟ್ಟುಕೊಂಡು ನಿಧಾನವಾಗಿ ಒತ್ತುತ್ತಿದ್ದರೆ, ಪ್ಲೀಸ್ ಬಿಡು ಸಿದ್ದು, ನೀನು ನನ್ನ ಕಾಲುಗಳು ಹಿಡಿದುಕೊಳ್ಳುವುದು ಏನು ಎಂದಳು ತನ್ನ ಕಾಲುಗಳನ್ನು ಹಿಂದಕ್ಕೆ ಎಳೆದುಕೊಳ್ಳುತ್ತಾ. ಹಿಡಿದುಕೊಂಡರೆ ಏನಾಗುತ್ತದೆ? ಹೆಂಡತಿಯ ಕಾಲುಗಳು ಹಿಡಿದುಕೊಳ್ಳಬಾರದು ಅಂತ ರಾಜ್ಯಾಂಗದಲ್ಲಿ ಬರೆದಿದ್ದಾರಾ ಏನು? ಅದು ಹಾಗಲ್ಲ ಸಿದ್ದು. ಏನೂ ಅಲ್ಲ ಸಾಕ್ಷಿ, ನಾನು ನಿನ್ನನ್ನು ನೋಡಿಕೊಳ್ಳದಿದ್ದರೆ ಇನ್ಯಾರು ನೋಡಿಕೊಳ್ಳುತ್ತಾರೆ? ಅಲ್ಲಂದರೆ ನಿಮ್ಮ ತಾಯಿ ನೋಡಿಕೊಂಡರು, ಇಲ್ಲಿ ಗಂಡನಾದರೂ ತಾಯಿಯಾದರೂ ನಾನೇ. ಸೊ ಮುಜುಗರ ಪಟ್ಟುಕೊಳ್ಳದೆ ಈ ಯಜಮಾನರ ಸೇವೆಗಳನ್ನು ಇಷ್ಟದಿಂದ ಸ್ವೀಕರಿಸು ಶ್ರೀಮತಿಯವರೇ. ಪ್ರೀತಿಯಿಂದ ಆಕೆಯ ಪಾದಗಳನ್ನು ಮುದ್ದಾಡಿದನು. ಅವನ ಕಡೆ ಮುಗುಳ್ನಗೆಯಿಂದ ಆರಾಧನೆಯಿಂದ ನೋಡುತ್ತಾ ಅವನ ಸುತ್ತಲೂ ಕೈಗಳು ತಿರುಗಿಸಿ ನಟಿಕೆಗಳು ಮುರಿದು thank you ಎಂದಳು ಸಾಕ್ಷಿ. ಸಿದ್ಧಾರ್ಥ್ ಸ್ಮೈಲ್ ಕೊಟ್ಟು ಹಾಯಾಗಿ ಮಲಕು ಎಂದು ಆಕೆಯ ಕಾಲುಗಳನ್ನು ಒತ್ತುತ್ತಿದ್ದರೆ ಅವನನ್ನು ನೋಡುತ್ತಲೇ ನಿದ್ದೆಗೆ ಜಾರಿಕೊಂಡಳು ಸಾಕ್ಷಿ. ಸಾಕ್ಷಿ ಪ್ರಶಾಂತವಾಗಿ ಮಲಗಿಕೊಂಡ ನಂತರ ಆಕೆಯನ್ನು ಸರಿಯಾಗಿ ಮಲಗಿಸಿ ಹತ್ತಿರಕ್ಕೆ ಕರೆದುಕೊಂಡು ಹಾಯಾಗಿ ಕಣ್ಣು ಮುಚ್ಚಿಕೊಂಡನು ಸಿದ್ಧಾರ್ಥ್. 5 ಗಂಟೆಗೆ ಅಲಾರಾಂ ಹೊಡೆದುಕೊಂಡಿದ್ದರಿಂದ ಎಚ್ಚೆತ್ತ ಸಿದ್ಧಾರ್ಥ್ ಫ್ರೆಶ್ ಆಗಿ ಸಾಕ್ಷಿ ಪಕ್ಕದಲ್ಲಿ ಕುಳಿತುಕೊಂಡು ಆಕೆಯ ಕೆನ್ನೆಯ ಮೇಲೆ ತಟ್ಟುತ್ತಾ ಹೆಬ್ಬಿಸಿದರೆ ಮತ್ತಾಗಿ ಕಣ್ಣುಗಳು ತೆರೆದು ಗುಡ್ ಮಾರ್ನಿಂಗ್ ಸಿದ್ದು ಎಂದು ಮತ್ತೆ ಕಣ್ಣುಗಳು ಮುಚ್ಚಿಕೊಂಡಳು. ಗುಡ್ ಮಾರ್ನಿಂಗ್, ಗೆಟ್ ಅಪ್, ವಾಕಿಂಗ್ಗೆ ಹೋಗೋಣ. ಸಿದ್ಧಾರ್ಥ್ ಮಾತುಗಳಿಗೆ ಕಣ್ಣುಗಳು ತೆರೆದು ವಾಕಿಂಗಾ? ನಿದ್ದೆ ಬರ್ತಿದೆ ಸಿದ್ದು, ಮಲ್ಕೊಂತೀನಿ ಎಂದಳು ಅಳುಮುಖ ಇಟ್ಟು. ಅದೇನೂ ನಡೆಯುವುದಿಲ್ಲ, ಡೈಲಿ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿದ್ರೆ ನಿನಗೆ ಬೆಟರ್ ಆಗಿ ಇರುತ್ತದೆ, ಬಂದಮೇಲೆ ಮತ್ತೆ ಸ್ವಲ್ಪ ಹೊತ್ತು ಮಲಗಬಹುದು, ನಡಿ ಹೋಗೋಣ ಎಂದು ಆಕೆಯ ಕೈಯನ್ನು ಹಿಡಿದು ಹೆಬ್ಬಿಸಿ ವಾಶ್ರೂಮ್ನೊಳಕ್ಕೆ ಕರೆದುಕೊಂಡು ಹೋಗುತ್ತಿದ್ದರೆ ತಪ್ಪದಾ ಎಂದು ಕೇಳಿದಳು ಸಪ್ಪಗೆ ಮುಖ ಇಟ್ಟು. ತಪ್ಪದು, ಬೇಗ ಫ್ರೆಶ್ ಆಗಿ ಬಾ ಎಂದು ವಾಶ್ರೂಮ್ನೊಳಕ್ಕೆ ಕಳುಹಿಸಿದ್ದರಿಂದ ಇನ್ನು ತಪ್ಪುವುದಿಲ್ಲ ಅನ್ನುವ ಥರ ಫ್ರೆಶ್ ಆಗಿ ಬಂದು ಸಿದ್ಧಾರ್ಥ್ ಜೊತೆ ವಾಕಿಂಗ್ಗೆ ಹೋದಳು ಸಾಕ್ಷಿ.
ಆ ತಣ್ಣನೆಯ ಮುಂಜಾನೆಯಲ್ಲಿ ಹಕ್ಕಿಗಳ ಕಲರವ ತುಂಬ ಹಿಂಪಾಗಿ ಕೇಳಿಸುತ್ತಿದ್ದರೆ, ಹಚ್ಚ ಹಸಿರಿನ ಗಾರ್ಡನ್ನಲ್ಲಿ ಸಿದ್ಧಾರ್ಥ್ ಕೈಯನ್ನು ಹಿಡಿದುಕೊಂಡು ಅವನ ಜೊತೆ ಹೆಜ್ಜೆಗಳು ಹಾಕುತ್ತಿದ್ದರೆ ಸಾಕ್ಷಿ ಮನಸ್ಸಿಗೆ ತುಂಬ ಹಾಯಾಗಿ ಅನ್ನಿಸುತ್ತಿದೆ. ಸಾಕ್ಷಿ, ನಿನಗೊಂದು ಗುಡ್ ನ್ಯೂಸ್. ವಿಕ್ರಮ್ ದಿವ್ಯ ಒಂದಾಗಿ ಬಿಟ್ರು. ಮಂಡೇ ಎಂಗೇಜ್ಮೆಂಟ್. ನಿಜಾನ ಸಿದ್ದು? ಅವರಿಬ್ಬರಿಗೂ ಎಂಗೇಜ್ಮೆಂಟಾ? ಅಮ್ಮಯ್ಯ, ಎಷ್ಟೊಂದು ಸಂತೋಷವಾಗ್ತಿದೆಯೋ. ಹಾಗಾದರೆ ನೀನು ಹೋಗ್ತಿದೀಯಾ ಮತ್ತೆ ಎಂಗೇಜ್ಮೆಂಟ್ಗೆ? ದಿವ್ಯಾರವರು ಇನ್ವೈಟ್ ಮಾಡಿದರು, ಆದರೆ ನೀನು ಹೇಳು, ಹೋಗ್ಬೇಕಾ ಬೇಡವಾ? ಆಕೆ ಎಲ್ಲ ಮರೆತು ಹ್ಯಾಪಿಯಾಗಿ ಹೊಸ ಜೀವನವನ್ನು ಶುರು ಮಾಡುತ್ತಿದ್ದಾಳೆ. ಇನ್ವೈಟ್ ಮಾಡಿರುವಾಗ ಹೋದ್ರೇನೆ ಚೆನ್ನಾಗಿರುತ್ತದೆ, ಹೋಗು. ನಾನು ಒಬ್ಬನೇ ಹೋಗುವುದಕ್ಕಿಂತ ಇಬ್ಬರೂ ಒಟ್ಟಾಗಿ ಹೋದರೆ ಚೆನ್ನಾಗಿರುತ್ತದೆ. ನಿನ್ನನ್ನಂದರೆ ಇನ್ವೈಟ್ ಮಾಡಿದ್ದಾರೆ, ನನಗೆ ವಿಕ್ರಮ್ ಹೇಳಲೇ ಇಲ್ಲ, ನಾನು ಹೇಗೆ ಬರ್ತೀನಿ ಹೇಳು ಎಂದು ಸಾಕ್ಷಿ ಹೇಳುತ್ತಿದ್ದರೆ ಸಿದ್ಧಾರ್ಥ್ ನಕ್ಕು, ನಿನ್ನ ಬೆಸ್ಟ್ ಫ್ರೆಂಡ್ ನಿನ್ನನ್ನು ಇನ್ವೈಟ್ ಮಾಡದೇ ಇರ್ತಾನ? ಇನ್ನೂ ಟೈಮ್ ಇದೆ ಅಲ್ವಾ, ಮಾಡ್ತಾನೆ ಬಿಡು ಎಂದನು. ಹೇಳಿದ್ಮೇಲೆ ಆಗ ನೋಡೋಣ ಎಂದಳು ಸಾಕ್ಷಿ. ಸರಿ, ನಿನ್ನಿಷ್ಟ ಎಂದನು ಸಿದ್ಧಾರ್ಥ್. ಇಬ್ಬರೂ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿ ಮನೆಗೆ ಹೊರಟು ಹೋದರು. ಫ್ರೆಶ್ ಆಗಿ ಸಾಕ್ಷಿ ರೆಡಿಯಾಗುತ್ತಿದ್ದರೆ ವಿಕ್ರಮ್ ಕಾಲ್ ಮಾಡಿದ್ದರಿಂದ ನಗುತ್ತಾ ಕಾಲ್ ಪಿಕ್ ಮಾಡಿದಳು ಸಾಕ್ಷಿ. ಹಲೋ ಸಾಕ್ಷಿ, ಹೇಗಿದ್ದೀಯಾ? ಆರೋಗ್ಯ ಚೆನ್ನಾಗಿದೆಯಾ? ಚೆನ್ನಾಗಿದ್ದೀನಿ ವಿಕ್ರಮ್, ನೀನು ಹೇಗಿದ್ದೀಯಾ? ಸೂಪರ್. ಈ ಮಂಡೇ ನನಗೆ ದಿವ್ಯಾಗೆ ಎಂಗೇಜ್ಮೆಂಟ್, ನೀನು ತಪ್ಪದೆ ಬರಬೇಕು. ಅಂತೂ ಕೊನೆಗೂ ಮದುವೆ ಮಾಡಿಕೊಳ್ಳುತ್ತಿದ್ದೀಯಾ ಅನ್ನು. I am very happy for you Vikram, ತಪ್ಪದೆ ಬರ್ತೀನಿ. Thank you ಸಾಕ್ಷಿ ಎಂದು ಸ್ವಲ್ಪ ಹೊತ್ತು ಮಾತನಾಡಿ ಫೋನ್ ಇಟ್ಟನು ವಿಕ್ರಮ್. ಪಾಪ ದಿವ್ಯಾ ಇಷ್ಟು ದಿನ ತುಂಬ ಪೇನ್ ಅನುಭವಿಸಿದಳು. ವಿಕ್ರಮ್ನಂತಹ ಒಳ್ಳೆ ಮನಸ್ಸಿರುವವನು ಆಕೆಯ ಗಂಡನಾಗುತ್ತಿರುವುದಕ್ಕೆ ತುಂಬ ಹ್ಯಾಪಿಯಾಗಿದೆ. ಇಬ್ಬರೂ ಸಂತೋಷವಾಗಿ ಲೈಫ್ ಲೀಡ್ ಮಾಡಬೇಕು ಎಂದು ಮನಸ್ಫೂರ್ತಿಯಾಗಿ ಅಂದುಕೊಳ್ಳುತ್ತಾ ರೆಡಿಯಾಗಿ ಕೆಳಗಡೆಗೆ ಹೋದಳು ಸಾಕ್ಷಿ. ಎಲ್ಲರ ಜೊತೆ ಸೇರಿ ಬ್ರೇಕ್ಫಾಸ್ಟ್ ಮಾಡುತ್ತಿರುವ ದಿವ್ಯಾ ಫೋನ್ ರಿಂಗ್ ಆಗಿದ್ದರಿಂದ ಪಿಕ್ ಮಾಡಿದಳು. ಮೇಡಮ್, ಇಲ್ಲಿ ಆಫೀಸಿನ ಬಳಿ ಯಾರೋ ರೌಡಿಗಳು ಬಂದು ಗಲಾಟೆ ಮಾಡುತ್ತಿದ್ದಾರೆ, ನೀವು ಬೇಗ ಬನ್ನಿ ಮೇಡಮ್, ಸೆಕ್ಯೂರಿಟಿ ಹೇಳಿದ್ದರಿಂದ. ವಾಟ್ ಎಂದು ದಿವ್ಯಾ ಚೇರ್ ಮೇಲಿಂದ ಎದ್ದರೆ ಎಲ್ಲರೂ ಗೊಂದಲದಿಂದ ಆಕೆಯ ಕಡೆ ನೋಡಿದರು. ಹೌದು ಮೇಡಮ್, ದೊಣ್ಣೆಗಳು ಲಾಂಗುಗಳ ಜೊತೆ ಬಂದು ತುಂಬ ಗಲಾಟೆ ಮಾಡುತ್ತಿದ್ದಾರೆ. ಸರಿ, ನಾನು ಈಗಲೇ ಹೊರಡುತ್ತಿದ್ದೇನೆ ಎಂದು ಫೋನ್ ಇಟ್ಟರೆ, ಏನಾಯಿತು ದಿವ್ಯಾ ಎಂದು ಕೇಳಿದನು ವಿಕ್ರಮ್ ಗಾಬರಿಯಿಂದ. ಆಫೀಸ್ ಬಳಿ ಯಾರೋ ರೌಡಿಗಳು ಬಂದು ಗಲಾಟೆ ಮಾಡುತ್ತಿದ್ದಾರಂತೆ ಬಾವಾ, ನಡಿ ಬೇಗ ಹೋಗೋಣ ಎಂದು ಹೇಳಿದ ತಕ್ಷಣ ವಿಕ್ರಮ್ ಶಾಕ್ ಆಗಿ ಫಾಸ್ಟಾಗಿ ಆಕೆಯ ಜೊತೆ ಹೋಗಿ ಕಾರ್ ಸ್ಟಾರ್ಟ್ ಮಾಡಿ ಜೆಟ್ ಸ್ಪೀಡಿನಲ್ಲಿ ಡ್ರೈವ್ ಮಾಡುತ್ತಿದ್ದಾನೆ.
ಎಲ್ಲ ಪ್ರಶಾಂತವಾಗಿ ನಡೆಯುತ್ತಿದೆ ಅಂದುಕೊಂಡರೆ ಮತ್ತೆ ಈ ಸಮಸ್ಯೆ ಏನು? ಆ ರೌಡಿಗಳು ಯಾರು ಎಂದು ಕಲ್ಪನಾ ಟೆನ್ಷನ್ ಪಡುತ್ತಿದ್ದರೆ, ಕಲ್ಪನಾ ನೀನು ಟೆನ್ಷನ್ ಪಡಬೇಡ, ಯಾರೋ ಚಿಲ್ಲರೆ ರೌಡಿಗಳು ಆಗಿರುತ್ತಾರೆ, ಡಿಪಾರ್ಟ್ಮೆಂಟಿಗೆ ಹೇಳಿದರೆ ಅವರೇ ನೋಡಿಕೊಳ್ಳುತ್ತಾರೆ, ನಾವು ಕೂಡ ಹೋಗ್ತಾ ಇದ್ದೀವಿ, ಬಾ ಬಾವಾ ಎಂದು ಶಂಕರಪ್ಪನವರ ಜೊತೆಗೆ ಶ್ರೀಧರ್ ಅವರು ಸಹ ಕಾರಿನಲ್ಲಿ ಹೊರಟರು. ವಿಕ್ರಮ್ರವರು ಆಫೀಸ್ ಮುಂದೆ ಕಾರು ನಿಲ್ಲಿಸಿ ಫಾಸ್ಟಾಗಿ ಒಳಗಡೆಗೆ ಹೋಗುವಷ್ಟರಲ್ಲಿ ಎಂಟ್ರೆನ್ಸ್ ಮುಂದೆ ಲಾಂಗುಗಳು, ಮಚ್ಚುಗಳು, ದೊಣ್ಣೆಗಳು ಹಿಡಿದುಕೊಂಡು 10 ಜನ ರೌಡಿಗಳು ಸೆಕ್ಯೂರಿಟಿ ಜೊತೆ ಜಗಳ ಮಾಡುತ್ತಿದ್ದಾರೆ. ದಿವ್ಯಾ, ನೀನು ಇಲ್ಲೇ ಇರು ಎಂದು ವಿಕ್ರಮ್ ಓಡುವ ನಡಿಗೆಯಲ್ಲಿ ಅವರ ಹತ್ತಿರಕ್ಕೆ ಹೋಗಿ, ಲೋ ಯಾರೋ ನೀವೆಲ್ಲ, ಏನು ಈ ನ್ಯೂಸೆನ್ಸ್ ಎಂದು ಕಿರುಚಿದನು. ಅವರು ಹಿಂದಕ್ಕೆ ತಿರುಗಿ ನೋಡಿ, ನೀನು ಒಬ್ಬನೇ ಬಂದಿದ್ದೀಯಾ? ನಿನ್ನ ಭಾವಿ ಪತ್ನಿ, ಅವಳ ಹೆಸರು ಆ ದಿವ್ಯ ಎಲ್ಲಿ ಎನ್ನುತ್ತಿದ್ದರೆ ವಿಕ್ರಮ್ ಕೋಪದಿಂದ ಅವನ ಕಾಲರ್ ಹಿಡಿದುಕೊಂಡು, ಮಾತುಗಳು ಮರ್ಯಾದೆಯಾಗಿ ಬರಲಿ ಎಂದನು. ನನ್ನ ಮೇಲೆ ಕೈ ಹಾಕುವುದಕ್ಕೆ ನಿನಗೆ ಎಷ್ಟೋ ಧೈರ್ಯ ಎಂದು ಆ ರೌಡಿ ವಿಕ್ರಮ್ನಿಂದ ಕಾಲರ್ ಬಿಡಿಸಿಕೊಂಡು, ಈ ಆಫೀಸ್ ನಮ್ಮ ಅಣ್ಣ ಪರಶುರಾಮ್ಗೆ ಸಂಬಂಧಪಟ್ಟಿರುವುದು ನೋಡು, ಇದರ ಓನರ್ ಈ ಆಫೀಸನ್ನು ನಮ್ಮ ಅಣ್ಣನಿಗೆ ಮಾರಿರುವ ಥರ ಡಾಕ್ಯುಮೆಂಟ್ಸ್ ಎಂದು ವಿಕ್ರಮ್ಗೆ ತೋರಿಸಿದರೆ ಶಾಕಿಂಗ್ ಆಗಿ ನೋಡಿದನು Vikram. What nonsense you are talking? ಯಾರೋ ಆ ಪರಶುರಾಮ್? ನನ್ನ ಬಳಿ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಇದ್ದಾವೆ, ನಿಮ್ಮ ಹುಚ್ಚುಚ್ಚು ವೇಷಗಳು ನನ್ನ ಬಳಿ ಅಲ್ಲ ಎನ್ನುತ್ತಾ ದಿವ್ಯಾ ಆವೇಶದಿಂದ ಬಂದರೆ, ಓಹೋ ಬಂದ್ರ ಮೇಡಮ್, ನಿಮಗೋಸ್ಕರನೇ ವೇಟಿಂಗ್. ನಮ್ಮ ಅಣ್ಣನ ಬಗ್ಗೆ ನಿಮಗೆ ಗೊತ್ತಿಲ್ಲ, ಪ್ರಾಣಗಳ ಮೇಲೆ ಆಸೆ ಇದ್ದರೆ ಈ ಆಫೀಸನ್ನು ಬಿಟ್ಟು ಹೊರಟು ಹೋಗಿ. ನಾವು ಆಫೀಸ್ ಬಿಡುವುದು ಅಲ್ಲ, ನಮ್ಮ ಆಫೀಸ್ ತಂಟೆಗೆ ಬಂದರೆ ನಿಮ್ಮಣ್ಣ ಪ್ರಾಣಗಳನ್ನು ಕಳೆದುಕೊಳ್ಳಬೇಕಾಗಿ ಬರುತ್ತದೆ, ಮರ್ಯಾದೆಯಿಂದ ಇಲ್ಲಿಂದ ಹೊರಡಿ. ದಿವ್ಯಾ ಕೋಪದಿಂದ ಕೂಗಾಡುತ್ತಿದ್ದರೆ, ಎಷ್ಟು ಧೈರ್ಯನ ನಿನಗೆ ಎಂದು ಆ ರೌಡಿ ದಿವ್ಯಾ ಮೇಲಕ್ಕೆ ಕೈಯನ್ನು ಎತ್ತಿದರೆ ವಿಕ್ರಮ್ ಅವನ ಕೈಯನ್ನು ಹಿಡಿದು ತಡೆದು, ನಿನಗೆ ಒಳ್ಳೆ ರೀತಿಯಲ್ಲಿ ಹೇಳಿದರೆ ಅರ್ಥ ಆಗುವುದಿಲ್ಲ ಅಲ್ವಾ ಎಂದು ಕೋಪಾವೇಶದಿಂದ ಅವನ ಕೈಯನ್ನು ಹಿಂದಕ್ಕೆ ಮಡಚಿ ಇಷ್ಟ ಬಂದಂತೆ ಸಾವಿನ ಹೊಡೆತಗಳನ್ನು ಹೊಡೆಯುತ್ತಿದ್ದರೆ ಆ ರೌಡಿಗಳೆಲ್ಲ ವಿಕ್ರಮ್ ಮೇಲೆ ಅಟ್ಯಾಕ್ ಮಾಡಿದರು. ಅದರಲ್ಲಿ ಒಬ್ಬನ ಕೈಯಿಂದ ದೊಣ್ಣೆಯನ್ನು ಕಿತ್ತುಕೊಂಡು, ದಿವ್ಯಾ ನೀನು ದೂರ ಹೋಗು ಎಂದು ಆಕೆಯನ್ನು ಪಕ್ಕಕ್ಕೆ ತಳ್ಳಿ ಆ ರೌಡಿಗಳೆಲ್ಲರನ್ನು ಚೆನ್ನಾಗಿ ಬಾರಿಸುತ್ತಿದ್ದರೆ ಅವನ ಹೊಡೆತಗಳಿಗೆ ತಾಳಲಾರದೆ ಅವರೆಲ್ಲ ಕೆಳಗಡೆಗೆ ಬಿದ್ದು ಹೋದರು. ಆದರೂ ಬಿಡದೆ ವಿಕ್ರಮ್ ಮೇಲೆ ದಾಳಿ ಮಾಡುತ್ತಿದ್ದರೆ ಅವರಿಂದ ತಪ್ಪಿಸಿಕೊಳ್ಳುತ್ತಾ ನುಣ್ಣಗೆ ಬಾರಿಸುತ್ತಿದ್ದಾನೆ ವಿಕ್ರಮ್. ದಿವ್ಯಾ ಟೆನ್ಷನ್ ಪಡುತ್ತಾ ಡಿಪಾರ್ಟ್ಮೆಂಟ್ಗೆ ಕಾಲ್ಸ್ ಮಾಡುತ್ತಿದ್ದಾಳೆ. ಅಷ್ಟರಲ್ಲೇ ಪೊಲೀಸರ ಜೊತೆಗೆ ಶ್ರೀಧರ್ ಅವರು ಆಫೀಸಿಗೆ ತಲುಪಿದರು. ಕಾನ್ಸ್ಟೇಬಲ್ಸ್, ಅವರನ್ನು ಅರೆಸ್ಟ್ ಮಾಡಿ ಎಂದು ಡಿಜಿಪಿ ಹೇಳಿದ್ದರಿಂದ ಅವರನ್ನು ಹಿಡಿದುಕೊಳ್ಳುವುದಕ್ಕೆ ಹೋದರು ಕಾನ್ಸ್ಟೇಬಲ್ಸ್.
ದಿವ್ಯಾ ಓಡಿ ಹೋಗಿ ವಿಕ್ರಮ್ನನ್ನು ಹಗ್ ಮಾಡಿಕೊಂಡಳು. ಬಾವಾ, ನಿನಗೇನು ಏಟುಗಳು ತಗಲಿಲ್ಲ ಅಲ್ವಾ? ಕಣ್ಣೀರು ತುಂಬಿದ ಕಣ್ಣುಗಳೊಂದಿಗೆ ಆಂದೋಲನದಿಂದ ಕೇಳಿದಳು. ಜಾಸ್ತಿ ಏನು ತಗಲಿಲ್ಲ ದಿವ್ಯಾ, don't worry ಎಂದನು ಆಕೆಯನ್ನು ಹತ್ತಿರಕ್ಕೆ ತೆಗೆದುಕೊಳ್ಳುತ್ತಾ. ಡಿಜಿಪಿ ಸರ್, ನೀವು ಯಾರ ಜೊತೆ ಇಟ್ಟುಕೊಳ್ಳುತ್ತಿದ್ದೀರಾ ಅಂತ ನಿಮಗೆ ಗೊತ್ತಾ? ಪರಶುರಾಮ್ ಅಣ್ಣನ ಜೊತೆ. ನಮ್ಮಣ್ಣ ಅಂದುಕೊಂಡರೆ ನಿಮಿಷಗಳಲ್ಲಿ ನಿಮ್ಮನ್ನು ಸಸ್ಪೆಂಡ್ ಮಾಡಿಸುತ್ತಾರೆ. ಏನು ನಮ್ಮನ್ನ ಅರೆಸ್ಟ್ ಮಾಡ್ತೀಯಾ ಎಂದು ಅವರಲ್ಲಿ ಮೇನ್ ರೌಡಿ ಡಿಜಿಪಿ ಕಡೆ ನೋಡಿ ಸೀರಿಯಸ್ ಆಗಿ ಹೇಳುತ್ತಿದ್ದರೆ, ಇಲ್ಲಿ ನ್ಯೂಸೆನ್ಸ್ ಮಾಡುವುದು ನಿಮ್ಮ ತಪ್ಪು, ಏನಾದರೂ ಇದ್ದರೆ ಸ್ಟೇಷನ್ನಲ್ಲಿ ಮಾತನಾಡಿ, ನಮ್ಮ ಡ್ಯೂಟಿ ನಮ್ಮನ್ನು ಮಾಡಲು ಬಿಡಿ ಎಂದು ಡಿಜಿಪಿ ಹೇಳುತ್ತಿದ್ದರೆ ಶಾಕಿಂಗ್ ಆಗಿ ಆತನ ಕಡೆ ನೋಡಿದರು ಶ್ರೀಧರ್ ಅವರು. ಒಳ್ಳೆಯದು, ಸ್ಟೇಷನ್ನಲ್ಲಿಯೇ ಮಾತನಾಡಿಕೊಳ್ಳೋಣ ಎಂದು ಆ ರೌಡಿ ಅಹಂಕಾರದಿಂದ ಹೇಳುತ್ತಾ ಹೋಗಿ ಪೊಲೀಸ್ ವೆಹಿಕಲ್ನಲ್ಲಿ ಕುಳಿತುಕೊಂಡನು. ಏನು ಡಿಜಿಪಿ ಸರ್, ನೀವು ಅವನಿಗೆ ಭಯಪಡುವುದೇನು? ಅಸಹನೆಯಿಂದ ನೋಡುತ್ತಾ ಕೇಳಿದರು ಶ್ರೀಧರ್ ಅವರು. ಆ ಪರಶುರಾಮ್ ಬಗ್ಗೆ ನಿಮಗೆ ಗೊತ್ತಿಲ್ಲ ಶ್ರೀಧರ್ ಅವರೇ, ಅವನು ಮೇಯರ್ ಬಾಮರ್ದಿ. ಆ ಮೇಯರ್ನ ಬೆಂಬಲದೊಂದಿಗೆ ದರೋಡೆ ಕಬ್ಜಾಗಳು ಮಾಡುತ್ತಾನೆ. ಅವನ ಮಾತು ಕೇಳದವರನ್ನು ಬೆದರಿಸಿ ಒಡೆದು ಹಿಂಸಿಸಿ ಅವನಿಗೆ ಇಷ್ಟವಾದ ಲ್ಯಾಂಡನ್ನು ಅವನ ವಶ ಮಾಡಿಕೊಳ್ಳುತ್ತಾನೆ. ಇಲ್ಲದಿದ್ದರೆ ಆ ಲ್ಯಾಂಡ್ ಬಿಡುವುದಕ್ಕೆ ಕೆಲವೊಂದು ಕೋಟಿಗಳನ್ನು ಡಿಮ್ಯಾಂಡ್ ಮಾಡುತ್ತಾನೆ. ಅಡ್ಡ ಬಂದ ಆಫೀಸರ್ಸ್ಗಳನ್ನು ಸಸ್ಪೆಂಡ್ ಮಾಡಿಸುತ್ತಾನೆ. ಈಗ ಅವನ ಕಣ್ಣು ನಿಮ್ಮ ಕಂಪನಿ ಮೇಲೆ ಬಿದ್ದಿದೆ. ಒಂದು ಬಾರಿ ಅವನ ಕಣ್ಣು ಬಿದ್ದಿದೆ ಅಂದರೆ ಅವನು ಇನ್ನು ಸುಮ್ಮನಿರುವುದಿಲ್ಲ. ಎಷ್ಟೋ ಒಂದಷ್ಟು ಕೋಟಿಗಳನ್ನು ಕೊಟ್ಟು ಅವರ ಜೊತೆ ಸೆಟಲ್ಮೆಂಟ್ ಮಾಡಿಕೊಳ್ಳುವುದೇ ಬೆಟರ್ ಎಂದ ಡಿಜಿಪಿ ಮಾತುಗಳಿಗೆ ಶಾಕಿಂಗ್ ಆಗಿ ನೋಡುತ್ತಾ, ನೀವೇ ಈ ರೀತಿ ಮಾತನಾಡಿದರೆ ಹೇಗೆ ಡಿಜಿಪಿಯವರೇ? ಅವನು ಅಷ್ಟೊಂದು ಅಕ್ರಮಗಳು ಮಾಡುತ್ತಿದ್ದರೆ ಆಕ್ಷನ್ ತೆಗೆದುಕೊಳ್ಳದೆ ಸೆಟಲ್ಮೆಂಟ್ ಮಾಡಿಕೊಳ್ಳಿ ಅಂತ ಹೇಳುತ್ತಿದ್ದೀರಾ ಎಂದು ಕೇಳಿದಳು ದಿವ್ಯಾ. ಅವನ ಅಕ್ರಮಗಳ ಬಗ್ಗೆ ಪೂರ್ತಿಯಾಗಿ ಗೊತ್ತಿರುವುದರಿಂದ ನಿಮ್ಮ ಒಳಿತನ್ನು ಬಯಸಿ ಹೇಳ್ತಿದ್ದೀನಮ್ಮ. ಅವನಿಗೆ ಮೇಯರ್ನ ಜೊತೆ ಮಿನಿಸ್ಟರ್ಗಳ ಬೆಂಬಲವೂ ಸಹ ಇದೆ. ಅವನನ್ನು ಹೆದರಿಸಿ ಗೆಲ್ಲುವುದು ಅಸಾಧ್ಯ. ಅದಕ್ಕೆ ಒಂದು ಮೆಟ್ಟು ಇಳಿದು ಸೆಟಲ್ಮೆಂಟ್ ಮಾಡಿಕೊಳ್ಳಿ ಅಂತ ಹೇಳುತ್ತಿದ್ದೇನೆ. ನೀವು ಆಲೋಚನೆ ಮಾಡಿ ನನಗೆ ತಿಳಿಸಿ, ನಾನು ಮಾತನಾಡುತ್ತೇನೆ ಎಂದು ಹೇಳಿ ಡಿಜಿಪಿ ಆತನ ವೆಹಿಕಲ್ನಲ್ಲಿ ಹೊರಟು ಹೋದನು. ಏನು ಮಾವ ಇದೆಲ್ಲ, ಈಗ ಏನು ಮಾಡೋಣ ಎಂದು ಅಯೋಮಯವಾಗಿ ಕೇಳಿದನು ವಿಕ್ರಮ್. ನಾನು ಹೋಗಿ ಮಿನಿಸ್ಟರ್ ಜೊತೆ ಮಾತನಾಡುತ್ತೇನೆ ವಿಕ್ರಮ್, ನೀವೇನು ಟೆನ್ಷನ್ ಪಡಬೇಡಿ, ಮೊದಲು ಮನೆಗೆ ಹೋಗಿ ಎಂದು ಹೇಳಿ ಶಂಕರಪ್ಪನವರ ಜೊತೆಗೆ ಶ್ರೀಧರ್ ಅವರು ಮಿನಿಸ್ಟರ್ ಹತ್ತಿರಕ್ಕೆ ಹೊರಟು ಹೋದರು. ವೀಕೆಂಡ್ ಆಗಿರುವುದರಿಂದ ಎಂಪ್ಲಾಯೀಸ್ ಯಾರೂ ಇಲ್ಲ, ಇಲ್ಲದಿದ್ದರೆ ಇನ್ನೂ ದೊಡ್ಡ ಸಮಸ್ಯೆ ಆಗ್ತಿತ್ತು. ಈಗ ಏನು ಮಾಡುವುದು ಎಂದು ತಲೆ ಹಿಡಿದುಕೊಂಡಳು ದಿವ್ಯಾ.
ದಿವ್ಯಾ, ಪ್ಲೀಸ್ ಟೆನ್ಷನ್ ಪಡಬೇಡ, ನಮ್ಮ ಪ್ರಯತ್ನ ನಾವು ಮಾಡೋಣ. ಅಷ್ಟಕ್ಕೂ ಸಾಲ್ವ್ ಆಗದಿದ್ದರೆ ಅವನು ಕೇಳಿದ್ದು ಕೊಟ್ಬಿಡೋಣ, ನಾವು ಮತ್ತೆ ಸಂಪಾದಿಸಿಕೊಳ್ಳಬಹುದು ಎಂದು ಆಕೆಗೆ ಧೈರ್ಯ ಹೇಳುತ್ತಿರಬೇಕಾದರೆ ಸುದೀಪ್ನಿಂದ ಕಾಲ್ ಬಂದಿದ್ದರಿಂದ ಕಾಲ್ ಪಿಕ್ ಮಾಡಿದನು ವಿಕ್ರಮ್. ಹಾಯ್ ವಿಕ್ರಮ್, ನಿಮಗೆ ಒಂದು ಮೇಲ್ ಸೆಂಡ್ ಮಾಡಿದ್ದೀನಿ, ಒಂದು ಬಾರಿ ಚೆಕ್ ಮಾಡಿ ರಿಪೋರ್ಟ್ ರೆಡಿ ಮಾಡಿ ಎಂದು ಹೇಳುತ್ತಿದ್ದರೆ Sudeep, we are in big trouble ಎಂದು ನಡೆದದ್ದೆಲ್ಲವನ್ನು ವಿಕ್ರಮ್ ಹೇಳಿದ್ದರಿಂದ ಶಾಕ್ ಆದನು ಸುದೀಪ್. ಪರಶುರಾಮ ಅವನು ತುಂಬ ದೊಡ್ಡ ಟ್ರಬಲ್ ಮೇಕರ್. ಎಲ್ಲ ಪ್ರಶಾಂತವಾಗಿ ನಡೆಯುತ್ತಿದೆ ಅಂತ ಅಂದುಕೊಳ್ಳುವ ಸಮಯದಲ್ಲೇ ಇಷ್ಟೊಂದು ದೊಡ್ಡ ಸಮಸ್ಯೆ ಬಂದು ಬಿದ್ದಿದೆ ಏನು? ಓಕೆ, ನೀವೇನು ಟೆನ್ಷನ್ ಪಡಬೇಡಿ, ಏನೋ ಒಂದು ಮಾಡೋಣ. ಮೊದಲು ನೀವು ಮನೆಗೆ ಹೋಗಿ, ಅಲ್ಲಿ ಇರುವುದು ಸೇಫ್ ಅಲ್ಲ ಎಂದನು. ಓಕೆ ಸುದೀಪ್ ಎಂದು ಫೋನ್ ಇಟ್ಟು ದಿವ್ಯಳನ್ನು ಕರೆದುಕೊಂಡು ಮನೆಗೆ ಹೊರಟನು ವಿಕ್ರಮ್. ಕಾರಿನಲ್ಲಿ ಹೋಗುತ್ತಿರಬೇಕಾದರೆ ಡಿಜಿಪಿರವರಿಂದ ಕಾಲ್ ಬಂದಿದ್ದರಿಂದ ಪಿಕ್ ಮಾಡಿದಳು ದಿವ್ಯಾ. ಹೇಳಿ ಡಿಜಿಪಿರವರೇ. ಪರಶುರಾಮ್ ತನ್ನ ಲಾಯರ್ನನ್ನು ಕಳುಹಿಸಿ ರೌಡಿಗಳನ್ನು ಬಿಡಿಸಿಕೊಂಡು ಹೋದನು. ಅವರು ಯಾವ ಕ್ಷಣವಾದರೂ ನಿಮ್ಮ ಹತ್ತಿರಕ್ಕೆ ಬರಬಹುದು, ನೀವು ಸ್ವಲ್ಪ ಹುಷಾರಾಗಿರಿ, ಆದಷ್ಟು ಬೇಗ ಮಾತನಾಡಿಕೊಂಡು ಸೆಟಲ್ ಮಾಡಿಕೊಂಡರೆ ಒಳ್ಳೆಯದು ಎಂದು ಹೇಳಿ ಫೋನ್ ಇಟ್ಟರೆ ತಲೆ ಹಿಡಿದುಕೊಂಡಳು ದಿವ್ಯಾ. ವಿಕ್ರಮ್ ಕಾರನ್ನು ಪಕ್ಕಕ್ಕೆ ನಿಲ್ಲಿಸಿ ಆಕೆಯ ಕಡೆ ನೋಡುತ್ತಿದ್ದರೆ, ಏನು ಭಾವ ಇದೆಲ್ಲ? ನಮ್ಮಷ್ಟಕ್ಕೆ ನಾವು ಕಷ್ಟಪಟ್ಟು ಕಂಪನಿಯನ್ನು ರನ್ ಮಾಡುತ್ತಿದ್ದರೆ ಅವನ್ಯಾವನೋ ಬಂದು ನಮ್ಮ ಬಳಿ ಕಿತ್ತುಕೊಳ್ಳುವುದೇನು? ಎಲ್ಲರೂ ಅವನಿಗೆ ಭಯಪಡುವುದೇನು? ನೋಡುತ್ತಿದ್ದರೆ ಇವರಿಗೂ ಸಹ ಅದರಲ್ಲಿ ಶೇರ್ ಇದ್ದಂಗಿದೆ. ಅವನಿಗೆ ಯಾವ ರೀತಿ ಬುದ್ಧಿ ಕಲಿಸಬೇಕು ಅಂತ ಅರ್ಥವಾಗ್ತಿಲ್ಲ ಎಂದಳು. ನಾವು ಚೆನ್ನಾಗಿ ಆಲೋಚನೆ ಮಾಡಿ ಸ್ಟೆಪ್ ತೆಗೆದುಕೊಳ್ಳಬೇಕು ದಿವ್ಯಾ ಎಂದು ಹೇಳುತ್ತಿರುವಾಗಲೇ ಸೈಡ್ನಿಂದ ಕಾರೊಂದು ಬಂದು ಸಣ್ಣದಾಗಿ ಡ್ಯಾಶ್ ಕೊಟ್ಟರೆ ಬೆಚ್ಚಿ ಬಿದ್ದು ನೋಡಿದರು ದಿವ್ಯಾರವರು. ಶಿಟ್, ಅವರು ಬಂದ್ಬಿಟ್ರು ದಿವ್ಯಾ ಎಂದು ವಿಕ್ರಮ್ ಕಾರನ್ನು ಸ್ಟಾರ್ಟ್ ಮಾಡುವಷ್ಟರಲ್ಲೇ ಅಡ್ಡಲಾಗಿ ಕಾರು ತಂದು ನಿಲ್ಲಿಸಿದರು ರೌಡಿಗಳು. ಇಳೀರಿ ಎಂದು ಗನ್ಸ್ ತೋರಿಸಿದ್ದರಿಂದ ಟೆನ್ಷನ್ ಆಗಿ ನೋಡುತ್ತಾ ಕಾರು ಇಳಿದರು ಇಬ್ಬರು. ಎದುರಿಗೆ ಬ್ಲಾಕ್ ಸೂಟ್ನಲ್ಲಿ ಕಾರಿಗೆ ಒರಗಿಕೊಂಡು ಸೀರಿಯಸ್ ಆಗಿ ನೋಡುತ್ತಿದ್ದಾನೆ ಪರಶುರಾಮ್. ಏನು ದಿವ್ಯಾ ಮೇಡಮ್, ನಮ್ಮವರನ್ನು ಜೈಲಿನಲ್ಲಿ ಹಿಡಿಸುತ್ತೀಯಾ? ನೋಡ್ದಾ ನನ್ನ ಪವರ್? ನಿಮಿಷಗಳಲ್ಲಿ ಹೊರಗಡೆಗೆ ತೆಗೆದುಕೊಂಡು ಬಂದೆ. ನಿನಗೆ ಬೇರೆ ದಾರಿ ಇಲ್ಲ. ನಿನ್ನ ಕಂಪನಿ ನನಗೆ ಮಾರಿರುವ ಥರ ನನ್ನ ಬಳಿ ಎಲ್ಲ ಡಾಕ್ಯುಮೆಂಟ್ಸ್ ಇದ್ದಾವೆ, ಅದು ಸಹ ಒರಿಜಿನಲ್. ಆ್ಯಂಡ್ ನಿಮಗೆ ಆಫೀಸ್ ಮಾರಿದ ಓನರ್ ಸಹ ನನ್ನ ಕಂಟ್ರೋಲ್ನಲ್ಲೇ ಇದ್ದಾನೆ. ಸೊ ಮೇಡಮ್, ನೀವು ಹುಡುಗಿಯಾಗಿರುವುದರಿಂದ ಒಳ್ಳೆಯ ಮನಸ್ಸಿನಿಂದ ಆಲೋಚನೆ ಮಾಡಿ ನಿನಗೆ ತುಂಬ ಒಳ್ಳೆಯ ಡೀಲ್ ಕೊಡುತ್ತಿದ್ದೇನೆ. ಜಸ್ಟ್ 100 ಕ್ರೋರ್ಸ್ ಕೊಟ್ಬಿಟ್ರೆ ನಾನು ಮತ್ತೆ ನಿಮ್ಮ ತಂಟೆಗೆ ಬರುವುದಿಲ್ಲ. ಇಲ್ಲ ಕೊಡುವುದಿಲ್ಲ ಅಂದರೆ ನಿನ್ನ ಆಫೀಸಿನ ಜೊತೆಗೆ ನಿನ್ನನ್ನು ಸಹ ಆಕ್ರಮಿಸಿಕೊಳ್ಳುತ್ತೇನೆ ಎಂದು ಕೆಟ್ಟದಾಗಿ ನೋಡುತ್ತಾ ಹೇಳುತ್ತಿದ್ದರೆ, ಏನ್ ಮಾತನಾಡ್ತಿದ್ದೀಯಾ ಕಣೋ ಎಂದು ಕೋಪವಾಗಿ ಅವನ ಕೆನ್ನೆಗೆ ಒಂದು ಬಾರಿಸಿದಳು ದಿವ್ಯಾ. ನನ್ನನ್ನೇ ಒಡೆಯುತ್ತೀಯಾ ಎಂದು ಕೋಪದಿಂದ ದಿವ್ಯಾ ಮೇಲೆ ಮೇಲಕ್ಕೆ ಬರುತ್ತಿದ್ದರೆ ಅಡ್ಡ ನಿಂತುಕೊಂಡನು ವಿಕ್ರಮ್.
ನಿನ್ನನ್ನು ಒಡೆಯುವುದು ಅಲ್ವೋ, ಸಾಯಿಸಿ ಬಿಡಬೇಕು ಎಂದು ವಿಕ್ರಮ್ ಅವನನ್ನು ಒಡೆಯಲು ಹೋದರೆ ಪರಶುರಾಮ್ ತನ್ನ ಜೇಬಿನಿಂದ ಗನ್ ತೆಗೆದು ವಿಕ್ರಮ್ ತಲೆಗೆ ಗುರಿಯಿಟ್ಟರೆ ಒಮ್ಮೆಲೆ ಶಾಕಾದಳು ದಿವ್ಯಾ. ಮುಂದೆ ಏನು ನಡೆಯುತ್ತದೆ ಎನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.